ನಮಸ್ಕಾರ ಸ್ನೇಹಿತರೆ, ಈ ಫೋಟೋದಲ್ಲಿ ಕಾಣ್ತಾ ಇದ್ದಾಳಲ್ಲ, ಆಕೆ ಹೆಸರು ಮನುಜ ಮತ್ತು ಆತನ ಹೆಸರು ಮಂಜುನಾಥ್. ಇಬ್ರು ಮದುವೆ ಆಗ್ತಾ ಇರೋ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಾ. ಈಗ ಈ ಮಂಜುನಾಥ್ ಅನ್ನೋ ಆತ ಪೊಲೀಸ್ ಸ್ಟೇಷನ್ಗೆ ಬಂದು ಮದುವೆ ಆಗಿದ್ದ ಮನುಜ ನನಗೆ ಮೋಸ ಮಾಡಿದಾಳೆ, ಒಂದಲ್ಲ ಎರಡಲ್ಲ ಮೂರು ಮೂರು ಮದುವೆ ಆಗಿದ್ದಾಳೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ಠಾಣೆಯ ಮೆಟ್ಟಿಲೇರಿದಾನೆ ಈ ಯುವಕ ಮಂಜುನಾಥ್. ಸ್ನೇಹಿತರೆ, ಅಷ್ಟಕ್ಕೂ ಆಗಿದ್ದಾದ್ರೂ ಏನು? ಮೂರ್ ಮೂರ್ ಮದುವೆ ಇಪ್ಪತ್ತಾರು ವರ್ಷಕ್ಕೆ ಈ ಯುವತಿ ಹೆಂಗಾದ್ಲು? ಅದು ಮಂಜುನಾಥ್ಗೆ ಯಾಕೆ ಗೊತ್ತಾಗಿಲ್ಲ? ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ವಿಡಿಯೋನ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವರಿಬ್ರು ಅತ್ತೆ ಮಾವನ ಮಕ್ಕಳು. ಇಬ್ರು ಏಳು ವರ್ಷದಿಂದ ಪರಸ್ಪರ ಪ್ರೀತಿಸ್ತಾ ಇದ್ರು. ಆಕೆಗೆ ಅವನು ಒಪ್ಪಿಗೆ ಇದ್ದ, ಅವನಿಗೂ ಆಕೆ ಒಪ್ಪಿಗೆ ಇದ್ರು. ಆದ್ರೆ ಮದುವೆ ಆದ ಮೂರೇ ದಿನದಲ್ಲಿ ಈಕೆ ಇನ್ನೊಬ್ಬನ ಜೊತೆಗೆ ಎಸ್ಕೇಪ್ ಆಗ್ಬಿಟ್ಟಿದ್ದಾಳೆ ನೋಡಿ. ಆ ಯುವಕ ಆರೋಪ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ, ಈಕೆ ಈಗಾಗಲೇ ಮೂರು ಮದುವೆ ಆಗಿದ್ದಾಳೆ, ಬೇರೆ ಬೇರೆ ಯುವಕರ ಜೊತೆಗೆ ರೀಲ್ಸ್ ಮಾಡಿದಾಳೆ, ಅವ್ರ ಜೊತೆ ಚೆಲ್ಲಾಟ ಆಡ್ತಾ ಇರೋ ಫೋಟೋಗಳನ್ನು ನಾನು ನೋಡಿದೀನಿ ಅಂತ ಈ ಯುವಕ ಆಕೆಯ ಮೇಲೆ ಈಗ ಆರೋಪ ಮಾಡಿ ಠಾಣೆಯ ಮೆಟ್ಟಿಲೇರಿದಾನೆ. ಇವರು ದೊಡ್ಡ ಕಲ್ಲಸಂದ್ರದ ನಿವಾಸಿಗಳು ಮಂಜುನಾಥ್ ಮತ್ತು ಮನುಜ. ಕಳೆದ ಏಳು ವರ್ಷಗಳಿಂದ ಒಬ್ರಿಗೊಬ್ರು ಪ್ರೀತಿಸ್ತಾ ಇದ್ರು. ಮನೆಯವರು ವಿರೋಧ ಕಟ್ಕೊಂಡು ಮದುವೆನೂ ಆದ್ರು. ಮದುವೆಯಾದ ಬಳಿಕ ಮನುಜಾಳನ್ನು ಪೋಷಕರು ಹಿರಿಯರ ಸಮ್ಮುಖದಲ್ಲಿ ಮದುವೆ ಮಾಡೋದಾಗಿ ನಂಬಿಸಿ ವಾಪಸ್ ಕರ್ಕೊಂಡೋಗಿದ್ರು. ಆದ್ರೆ ನಾಲ್ಕೈದು ವರ್ಷ ಆದ್ರೂ ಮದುವೆ ಮಾಡಿ ಕೊಟ್ಟಿರ್ಲಿಲ್ಲ. ಇದ್ದಕ್ಕಿದ್ದಂತೆ ಲಾಸ್ಟ್ ವೀಕು ಈ ಮನುಜ ಅಂಬಾಕೆ ಉಟ್ಟ ಬಟ್ಟೆನಲ್ಲೇ ಮಂಜುನಾಥ್ ಕುಟುಂಬದ ಜೊತೆಗೆ ಬಂದಿದ್ಲು. ಬಂದ್ಬಿಟ್ಟು ಹಿರಿಯರ ಸಮ್ಮುಖದಲ್ಲಿ ಜನವರಿ ಇಪ್ಪತ್ತಾರರಂದು ಮದುವೆ ಮಾಡಿಕೊಡಲಾಗಿತ್ತು. ಇತ್ತ ಮನುಜ ಪೋಷಕರಿಂದ ತಲಘಟಕ ಠಾಣೆಯಲ್ಲಿ ಮಿಸ್ಸಿಂಗ್ ಕೇಸ್ ದಾಖಲಾಗಿತ್ತು. ಆ ವೇಳೆ ತಲಘಟಕಪುರ ಠಾಣೆಯಲ್ಲಿ ತಾನು ಒಪ್ಪಿ ಮದುವೆಯಾಗಿರುವುದಾಗಿ ಅವಾಗ ಮನುಜ ಹೇಳಿದ್ಲು. ಇದಾದ್ಮೇಲೆ ಪೋಷಕರು ಸಹ ಓಕೆ ಅಂತೇಳಿ ಮನುಜಾಳನ್ನು ವಾಪಸ್ ಮನೆಗೆ ಕರ್ಕೊಂಡೋಗಿದ್ರು. ಮೂರು ದಿನ ಆದ್ಮೇಲೆ ಮಂಜುನಾಥ್ ವಾಪಸ್ ಮನೆಗೆ ಬಂದಾಗ ಮನುಜ ಅಲ್ಲಿ ಇರ್ಲಿಲ್ಲ. ಮೂರು ದಿನ ಕಾದಂತಹ ಮಂಜುನಾಥ್ ಈಕೆ ವಾಪಸ್ ಮನೆಗೆ ಬರ್ದೇ ಇರೋದ್ರಿಂದ ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದಾನೆ. ಇವರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಪೊಲೀಸರು ವಿಚಾರಣೆ ಮಾಡಿದ್ದಾರೆ. ಆ ಮನುಜ ಅಂಬಾಕೆ ಈಗ ಬೇರೆ ಹುಡುಗ ನಿತಿನ್ ಅನ್ನೋನ್ ಜೊತೆಗೆ ಠಾಣೆಗೆ ಬಂದಿದ್ದಾಳೆ. ಅಂದ್ರೆ ಇಲ್ಲಿ ನಿತಿನ್ ಆಕೆಯ ಪ್ರಿಯಕರ.
ನೋಡಿ, ಈ ಸುಂದರಿ ಮೂರು ಮೂರು ಮದುವೆ ಆಗಿ ಪಾಪ ಅಮಾಯಕ ಮಂಜುನಾಥನ್ನ ಯಾವ ರೀತಿ ಯಾಮಾರಿಸಿದಾಳೆ ಅಂತ. ಇನ್ನ ಪೊಲೀಸರು ಯಾವಾಗ ಸ್ಟೇಷನ್ಗೆ ಕರ್ಕೊಂಬಂದ್ರು ಅಲ್ಲಿ ಮತ್ತೆ ಹೊಸ್ದಾಗಿ ಡ್ರಾಮಾ ಶುರು ಮಾಡಿದಾಳೆ, ಕಿರಿಕ್ ಶುರು ಮಾಡಿದಾಳೆ. ಈ ಮಂಜುನಾಥ್ ಮತ್ತು ಅವ್ರ ಮನೆಯವರು ನನ್ನನ್ನ ಬೆದರಿಸಿ ಎದುರಿಸಿ ಮದುವೆ ಮಾಡಿಸಿದ್ದಾರೆ ಮಂಜುನಾಥ್ಗೆ ಅಂತೇಳಿ ಮತ್ತೆ ಉಲ್ಟಾ ಕಂಪ್ಲೇಂಟ್ ನ ಮಂಜುನಾಥ್ ವಿರುದ್ಧನೇ ಕೊಟ್ಟಿದ್ದಾಳೆ. ಪಾಪ ಮಂಜುನಾಥ್ ಪೊಲೀಸ್ ಠಾಣೆ ಎದುರು ಗೋಳಾಟ ನಡೆಸ್ತಾ ಇದ್ದಾನೆ. ನನಗೆ ಲವ್ ಮಾಡಿ ಇವಳು ಮೋಸ ಮಾಡಿದ್ಲು, ಮೂರ್ ಮೂರು ಜನರ ಜೊತೆ ಚಕ್ಕಂದ ಆಡಿದ್ಲು ಅಂತ. ಈಗ ಮಂಜುನಾಥ್ ಕುಟುಂಬದವರೆಲ್ಲ ಠಾಣೆ ಮುಂದೆ ಬಂದು ಹೈ ಡ್ರಾಮಾನೇ ನಡೆದು ಹೋಗಿದೆ. ಅವರೆಲ್ಲ ಈಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮನಸ್ಸಿಂದ ಮದುವೆಯಾಗಿದ್ದ ಇಬ್ಬರು ಯಾಕೆ ಆ ಹುಡುಗಿ ಕೈ ಕೊಟ್ಲು ಮಂಜುನಾಥ್ಗೆ ಅಂತ ಅನ್ನೋದೇ ಈ ಕುಟುಂಬಸ್ಥರ ಪ್ರಶ್ನೆ. ಪ್ರೀತಿ ಹೆಸರಲ್ಲಿ ದೋಖ ಮಾಡಿ ಪಾಪ ಅಮಾಯಕ ಹುಡುಗ ಮಂಜುನಾಥ್ನ ಬಾಳಲ್ಲಿ ಚೆಲ್ಲಾಟ ಆಡಿದಾಳೆ ನೋಡಿ ಈ ಸುಂದರಿ. ಯಾವಾಗ್ಲೂ ಅಮಾಯಕ ಹುಡುಗರನ್ನ ಬಲೆ ಬೀಸಿ ಲವ್ ಮಾಡಿ ಬುಟ್ಟಿಗೆ ಹಾಕೊಳ್ಳೋದೇ ಇವಳ ಕೆಲಸ ಆಗಿತ್ತಂತೆ. ಮದುವೆಯಾದ ಮೂರೇ ದಿವಸಕ್ಕೆ ಮಂಜುನಾಥ್ನ ಬಿಟ್ಟು ಬೇರೊಬ್ಬನ ಜೊತೆಗೆ ಓಡಿ ಹೋಗಿದ್ದಾಳೆ. ಪಾಪ ಅಮಾಯಕ ಮಂಜುನಾಥ್ ಆಕೆಗಾಗಿ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದ. ಕುಟುಂಬಸ್ಥನೇ ಆಗಿದ್ದ ಮಾವನನ್ನೇ ಮದುವೆಯಾಗಿ ಮಾವನಿಗೆ ಕೈ ಕೊಟ್ಟು ಇನ್ನೊಬ್ಬನ ಜೊತೆಗೆ ಓಡಿ ಹೋಗಿದ್ದಾಳೆ. ನಾನು ಇದುವರೆಗೂ ಆಕೆಗೆ ಏನೇನು ಖರ್ಚು ಮಾಡಿದ್ದೀನಿ ಅದೆಲ್ಲ ವಾಪಸ್ ಕೊಡ್ಬೇಕು ಅಂತೇಳಿ ಪಟ್ಟು ಹಿಡಿದು ಕೂತಿದ್ದಾರೆ ಈಗ ಅಮಾಯಕ ಮಂಜುನಾಥ್. ಪಾಪ ಆತ ಅನ್ಕೊಂಡಿದ್ದು ನನ್ನೊಬ್ಬನ್ನೇ ಈಕೆ ಪ್ರೀತಿಸ್ತಾ ಇರೋದು ಅಂತ. ತೆರೆ ಹಿಂದೆ ಈಕೆ ಇನ್ನೂ ಮೂರ್ನಾಲ್ಕು ಜನರ ಜೊತೆಗೆ ಚಕ್ಕಂದ ಆಡ್ತಾ ಇದ್ರಂತೆ. ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಕೇಳೋದು ಮೂರು ಮದುವೆಯಾದ ಯುವಕ, ಎರಡು ಮದುವೆಯಾದ ಯುವಕ, ಯುವತಿಗೆ ವಂಚಿಸಿದ ಯುವಕ, ಇಂಥ ವಿಷಯಗಳನ್ನೇ ಸಾಮಾನ್ಯವಾಗಿ ಕೇಳ್ತೇವೆ. ಇಲ್ಲಿ ನೋಡ್ರಿ, ಇವಳೇ ಮೂರ್ ಮೂರ್ ಮದುವೆ ಆಗ್ಬಿಟ್ಟಿದ್ದಾಳೆ. ಪಾಪ ಆ ಅಮಾಯಕ ಯುವಕನಿಗೆ ವಂಚನೆಯನ್ನು ಮಾಡಿದ್ದಾರೆ. ಸ್ನೇಹಿತರೆ, ಸ್ವಸ್ಥ ಸಮಾಜ ಆಗ್ಬೇಕು ಅಂದ್ರೆ ಇಂಥವ್ರಿಗೆಲ್ಲ ಕಡಿವಾಣ ಹಾಕ್ಲೇಬೇಕು. ಸಮಾಜ ಯಾವ ಕಡೆ ಸಾಗ್ತಾ ಇದೆ ಇದನ್ನ ಯೋಚನೆ ಮಾಡ್ತಾ ಹೋದ್ರೆ ಗಾಬರಿ ಆಗುತ್ತೆ. ಇದಕ್ಕೆ ನೀವೇನಂತೀರಾ? ಕಮೆಂಟ್ ಮಾಡಿ ತಿಳಿಸಿ. ಮೋಸ ಹೋದ ಮಂಜುನಾಥ್ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಮೂರು ಟೈಮ್ ಮದುವೆ ಆಗಿದ್ದಾಳೆ ಹುಡುಗಿ. ನಾನು ಈ ಏಳು ವರ್ಷದಲ್ಲಿ ಸಿಕ್ಕಾಪಟ್ಟೆ ದುಡ್ಡುಗಳು ಖರ್ಚು ಮಾಡಿದ್ದೀನಿ. ಅದು ಅವ್ರ ಮನೆಯವ್ರಿಗೂ ಗೊತ್ತು, ಆ ಹುಡುಗಿಗೂ ಗೊತ್ತು. ಪ್ರೂಫ್ ಸಮೇತ ನಾನು ಕೊಡ್ತೀನಿ ಸರ್. ಇವಾಗ ಗೊತ್ತಾಗಿರ್ತಾರೋ ಪ್ರಕಾರ ಮೂರು ಜನ ಆ, ಇದೇ ಕೆಲಸ ಆಗ್ಬಿಟ್ಟಿದೆ ಇವ್ರದ್ದು. ಹುಡುಗರನ್ನ ಈ ಥರ ಮೋಸ ಮಾಡೋದು, ಅವ್ರ ತಾವು ದುಡ್ಡು ಕಿತ್ಕೊಂಡು ತಿನ್ನೋದು, ಅವ್ರ ತಾವು ಖಾಲಿ ಆಗಿದ ತಕ್ಷಣ ಇನ್ನೊಂದು ಹುಡುಗನ ಮೋಸ ಮಾಡೋದು, ಇದೇ ಒಂದು ಬಿಸ್ನೆಸ್ ಥರ ಆಗ್ಬಿಟ್ಟೈತೆ ಅವ್ರಿಗೆ. ತನ್ನ ಜೀವನ ಹಾಳು ಮಾಡ್ಕೊಳ್ಳೋದಿಲ್ದಿರ ನಮ್ಮಂತೆ ಹುಡುಗರನ್ನ ಜೀವನನೂ ಸೇರಿಸಿ ಹಾಳು ಮಾಡ್ಬಿಟ್ಟು ಹೋಗಿದ್ದಾರೆ. ಇದಕ್ಕೆ ಅವರು ಯಾವ್ದಾನ ಒಂದು ಬದಲು ಹೇಳಲೇಬೇಕು.